ನಮಸ್ಕಾರ ರೀ ಶೆಡ್ಜರ. ಏ ಒಟ್ಟ ಫೋನ್ ಹಚ್ಚವಲ್ರಿ, ಹಚ್ಚಿದ್ರಿ ಎತ್ತವಲ್ರಿ, ಏನಾಗ್ಯ ನಿಮಗ? ಮತ್ತೆ ಅದು ಏನೈತಿ ಮಾಲ್ ಐತಲ್ಲ ಉಳ್ಳಾಗಡ್ಡಿ, ಒಯ್ತೀರ ಇಲ್ಲ? ನೋಡ್ರಿ ಮತ್ತೆ ನೀವು ಇನ್ 2 ದಿನದಾಗ ಒಯ್ಲಿಲ್ಲ ಅಂದ್ರೆ ನೋಡ್ರಿ ಗಡ್ಡಿ ಅಂತ ತಿಂತಾವ ಅದಾವು. ನೀವು ಹಂಗ ಬಿಟ್ರಿ ಅಂತಂದ್ರ ಅವು ಸೊರಗಿ ಸಣ್ಣ ಆಗ್ತಾವು. ನೋಡ್ರಿ ಈಗ ಕೈಗೆ ಅಂಬ್ರವಲ್ಲು ನನಗ, ಹೆಂಗ್ ಮಾಡ್ತೀರಿ? ಅಲ್ಲ ಅವನ ಕಾಣ್ತದಿಲ್ರಿ, ಕೈಯಾಗ ಹಿಡ್ದೀನಿ, ಹಣಿಕೆ ಹಾಕಕತ್ತೀರಿ ಇಲ್ಲ? ಅಯ್ಯೋ ಅಯ್ಯೋ, ನಂದ ತಪ್ಪೈತೆ ಹೇಳ್ರಿ, ವಿಡಿಯೋ ಕಾಲ್ ಮಾಡಿ ತೋರಿಸಿಲ್ಲ ನಿಮ್ಗ. ಹಾ ಹಾ ಹಾ, ಏನಾರ ಆಗ್ಲಿ, ನೀವು ಜಲ್ದಿ ಬರ್ಲಿಲ್ಲ ಅಂತಂದ್ರ ನಾ ಇಲ್ಲೆಲ್ಲಾರು ಲೋಕಲ್ ಕೊಟ್ಟು ಬಿಡವನ. ಹಿಂದಗಡೆ ಹಿಂಗ್ ಯಾಕೆ ಮಾಡಿದೆಪ್ಪ, ಹಿಂಗ್ ಯಾಕೆ ಮಾಡಿದೆಪ್ಪ ಅಂತ ನಮಗ ಅನ್ಬಾರ್ದು. ಈಗ ಕೈಗೆ ಹಂಬರ್ಲಾರ್ದಂಗ ಗಟ್ಟಿ ಅದಾವು, ತಗೊಂಡ್ ಹೋಗ್ರಿ. ಹಾ ಹಾ, ಆಯ್ತು ಆಯ್ತು, ಒಟ್ಟು ಏನ್ರ ಮಾಡ್ರಿ, 2 ದಿನದಾಗ ಒಯ್ಯಂಗ್ ಮಾಡ್ರಿ. ಎಲ್ಲ ಒಣಗಿಸಿ ಇಟ್ಟೀನಿ. ಹಾ ಹಾ ಹಾ, ಆ ಕಡೆ ಒಣಗಿಸಿ ಇಟ್ಟು ಅದಾವು, ಈ ಕಡೆ ಕಿತ್ತಾಕತ್ತಿದು ಅದಾವು. ಹಂಗೆ ಕೆಲಸ ನಡ್ದದ ನಮ್ಮದು. ನಾವು ಸುಮ್ ಕುಂದ್ರ ಮಂದಿ ಅಲ್ರಿ, ಕಿತ್ತುದು ಕೊಯ್ಯುದು ಕಿತ್ತುದು ಕೊಯ್ಯುದು. ಹ್ಞೂ ನೋಡ್ ಬರ್ರಿ ನೀವು ಹೆಂಗ ಕೋದೀವಿ. ಅಲ್ಲ ಅವನ ಬರ್ರಿ, ಬರಾಕ ತಯಾರಿಲ್ಲ, ಅಲ್ಲೇ ಕುಂತು ಮಾತಾಡ್ತೀರಿ. ದೊಡ್ಡವ್ರ ಮಾತು ಹೆಂಗಾವು. ಹಾ ಆಯ್ತು ಆಯ್ತು ರೀ. ಹಾ ಹಾ ಹಾ. ಅಲ್ಲ, ನನ್ನ ಮಗಳಿಗೆ 3 ದಿನದ ಹೊತ್ತಾತು, ಜಲ್ದಿ ಬಾರವ್ವ ಜಲ್ದಿ ಬಾರವ್ವ, ಇಲ್ಲಿ ಎಲ್ಲಾರು ಕಿತ್ತು ಮುಂದೆ ಯಾರು ಇರಂಗಿಲ್ಲ ಉಳ್ಳಾಗಡ್ಡಿ ಅಂತಂದ್ರೆ ಒಟ್ಟ ಬರಾಕ ತಯಾರಿಲ್ಲ ಮಗಳು. ನಾವ್ ಒಬ್ಬನಾದ ಅನ್ಕೋಬೇಕು ಎಲ್ಲದಕ್ಕೂ. ಸಾಹೇಬ ಹೆಂಗದವಪ್ಪ ನನ್ನ ಗಾಡಿ?
ಭಾರಿ ಅದಾವ್ರಿ ನಿಮ್ ಗಡ್ಡಿ.
ಆತಾತು, ಗಾಡಿ ಅಂದ್ಕೊಳ್ಳಿ ಹಂಗ ಬಿಟ್ಟಿ ಎಲ್ಲಾರ ಜೋಡಿನು ಕಿತ್ಕೊಂತ ನೀನು ಇರು.
ಇಲ್ಲ ನೋಡ್ರಿ ಸಾವ್ಕಾರ, ಎಲ್ಲ ಸ್ವಚ್ಛಂಗ್ ತೆಗಿತಾವ ನೋಡ್ರಿ.
ನನ್ನ ಗಡ್ಡಿ ನನ್ಗ ತೋರ್ಸ ಇವ.
ಓಯ್, ಒಂದ್ ಮುಂಜಾನೆ ಹಿಡ್ದ ನೋಡ್ಲತ್ತಿನ ಕೌರ್ ಬೋರ್ ಕೌರ್ ಬೋರ್ ಹಿಂಗ್ಯಾಕ ಹುಗಿ ನುಂಗ್ಲೆ ಉರಿ ನುಂಗ್ಲೆ ಇಟ್ಟು ಸಿಂಗಾರಾಗಿ ಹೊಂಟೆ ಎಲ್ಲಿ ನೀ?
ಇಲ್ರಿ, ಅಪ್ಪ ಫೋನ್ ಮಾಡಿದ, ಹೊಲ್ದಾಗೇನು ಉಳ್ಳಾಗಡ್ಡಿ ಕಿತ್ತೋದೈತತ್ರಿ, ಒಂದ್ 4 ದಿನ ಬಾರ್ವಾ ತಂದ್ ಫೋನ್ ಹಚ್ಚಾನ್ರಿ.
ಏ ಮೊನ್ನೆರೆ ಹೋಗಿ ಬಂದಿಯಲ್ಲ, ಮತ್ತ ಅಪ್ಪ ಬಾ ಅಂದನತಿ. 3 ದಿವ್ಸಗೊಮ್ಮೆ ಚಂದ ಕಂಡದ ನಿನಗ?
ಅಲ್ಲಿ ಹೊಲ್ದಾಗ ಕೆಲ್ಸ ಮಾಡೋರ್ ಯಾರು ಇಲ್ಲತ್ರಿ, ಅದಕ್ ಫೋನ್ ಹಚ್ಚಾನ್ ಬಾ ತಂದ್ರಿ.
ಆಳ್ ಹಚ್ಕೋ ಅಂತ ಹೇಳ, ಹೊಲ್ದಾಗ ಕೆಲಸ ಮಾಡ್ರಿ ಯಾರಿಲ್ಲ ಅಂದ್ರ ನೀ 4 ದಿವಸ ಹೋದೆ ಅಂದ್ರೆ ಇಲ್ಲೇನ್ ಮಣ್ಣತಿಲ್ಲ ಏನ?
ನೀವು ನಡ್ರಿ, ಇಲ್ಲೇನ್ ಮಾಡ್ತೀರಿ ಇದ್ ನೀವು ಹೊಲ್ದಾಗ ಉಳ್ಳಾಗಡ್ಡಿ ಕಿತ್ತಾಕತ್ತಿರತ್ತ.
ಹಾ, ಉಳ್ಳಾಗಡ್ಡಿ ಕಿತ್ಲಾಕ್ ಬರ್ತೀನಿ ನಿಮ್ ಹೊಲಕ್ಕಲ್ಲಿ. ಆಟ ಹಚ್ಚನ 3 ದಿವ್ಸಗೊಮ್ಮೆ 4 ದಿವ್ಸಗೊಮ್ಮೆ ಏನು ಹೋಗೋದು ಬೇಕಾಗಿಲ್ಲ.
ನೀವು ಬರ್ತೀರಿ ಬರ್ರಿ, ಇಲ್ಕಂದ್ರ ಇಲ್ಲೇ ಇರ್ರಿ, ನಾ ಹೋಗೇಕ್ರಿ 4 ದಿನ.
ಏನ್ ಹೋಗಕ್ಕೆ ಅಂದ್ರೆ ಹೋಗಕ್ಕೆ ಏನ್ ನನಗೆ ನಂಜಿಕೆ ಹಾಕಿ ಹೊಂಟೇನ? ನಿನಗ್ ಮೊದಲು ಸಲಿಗೆ ಕೊಟ್ಟಿದ್ದೆ ನಂದೇ ತಪ್ಪಾಗ್ಯದ. ಏ 3 ದಿವಸಕ್ಕೊಮ್ಮೆ ತವ್ರ ಮನಿಗೆ ಹೋದ್ರ ಮಂದಿ ಏನತ್ತಾರ, 4 ದಿನ ಇಲ್ಲಿ 4 ದಿನ ಅಲ್ಲಿ, ಈಕಿದೇನ್ ನಡ್ದೈತಿಪ್ಪ ಯಾವಾರ ಅತ್ತಾರ. ಕಾಮ್ಗ ಇರು ಇಲ್ಲಿ, ನಿನಗೇನ್ ಕಮ್ಮಿ ಆಗೈತಿ? ಉಳ್ಳಾಗಡ್ಡಿ ಕಿತ್ತಾಳತ್ ಹೋಗಿ ಅಲ್ಲಿ ತಪ್ಪಲ್ ಮಾರಕ್ಕಿ.
ನೋಡ್ರಿ, ನಮ್ ಅಪ್ಪಗ ನಾ ಒಬ್ಬಾಕಿನೇ ಮಗಳ್ರಿ. 4 ದಿನ ಇಲ್ಲಿ ರೇಕಿ, 4 ದಿನ ಅಲ್ಲಿ ರೇಕ್ರಿ. ನಡ್ರಿ, ನಾ ಹೋದ್ ಬಳಕ್ ನಿಮ್ದೇನೈತಿ ಇಲ್ಲಿ? ಉಳ್ಳಾಗಡ್ಡಿ ಇತ್ತು ಕಿತ್ತಿ ಬರೋನತ್ತ. ನಮ್ಮಪ್ಪ ಏನ್ ಹಂಗೆ ಕಳಸ್ತಾನ ಏನ್ರಿ? ಒಂದ್ ಕಟ್ಟ ಉಳ್ಳಾಗಡ್ಡಿನ ಕೊಡ್ತಾನ್ರಿ ಒಯ್ಯ ತಂದ್.
ಏ ನೀನ್ ಅವ್ನು ಬೇಕಂದ್ರೆ ಇಲ್ಲೇ ಒಂದ್ ಕಟ್ಟ ತಂದು ಹೋಗಿತೀನಿ ನಾ ರೊಕ್ಕ ಕೊಟ್ಟ. ಅಲ್ಲಿ ಹೋಗಿ ಉಳ್ಳಾಗಡ್ಡಿ ಕಿತ್ತಿ ಒಂದ್ ಕಟ್ಟ ಉಳ್ಳಾಗಡ್ಡಿ ತರ್ತಾಳ. ಏನ್ ಹೇಳೋದೇನೈತೈತಿ ನಿನಗ?
ಈಗ ಬರ್ತೀರ ವಲ್ಲ ನನ್ ಜೋಡ?
ಏ ಹೋಗ ಹೋಗ, ನಾ ಯಾಕೆ ನೀನ್ ಬೆನ್ನತ್ತಿ ಬರ್ಲೆ? ಇಲ್ಲಿ ಬಂದು ಅಲ್ಲಿ ಉಳ್ಳಾಗಡ್ಡಿ ಕಿತ್ತಿದ್ರ ಅಲ್ಲಿ ಮಂದಿ ಏನತ್ತಾರ ನೋಡ್ದವ್ರು, ಏ ನೋಡಪ್ಪ ಹಳೆ ಸಹಿತ ಬಂದು ಇಲ್ಲಿ ಅವ್ನ ಹೊಲ್ದಾಗ ಕೆಲಸ ಮಾಡ್ಲತ್ತಾನ, ನನ್ನ ಮರ್ಯಾದೆ ಕಮ್ಮಿ ಮಾಡ್ಕೋತೇನ ಹೋಗ.
ಈಗ ಮಂದಿ ಮಾತ್ ಕೇಳಿ ಹೆಂಡತಿ ಜೋಡಿ ಬರಲ್ಲ ನೀವು?
ಬರ್ತೀನಿ, ನಿನ್ನ ಬಿಟ್ಟು ವಾಪಸ್ ಬರ್ತೀನಿ. ಅಲ್ಯಾಕ ನನಗೆ ಉಳ್ಳಾಗಡ್ಡಿ ಕಿತ್ಲಕ್ ಬರ್ಲಿಲ್ಲ? ನಡಿ ತಯಾರಾಗು, ಬಿಟ್ಟು ಬರ್ತೀನಿ ಅತ್ತ.
ಬರ್ರಿ, ಉಳ್ಳಾಗಡ್ಡಿ ಕಿತ್ತಾಕ್ ಹಸ್ತಿ ನೋಡ್ರಿ, ಅವಾಗ ಗೊತ್ತಾತೈತ್ ನಿಮಗ್.
ಜಲ್ದಿ ತಯಾರಾಗಿನ.
ಅಯ್ಯ, ಇಕ್ರ ಮ್ಯಾಗೆ ಬರ್ತೀರಿ ಏನ್ ನೀವು? ಬ್ಯಾರೆ ಅರ್ಬಿ ಹಾಕೋರಿ.
ಏ ನಾ ಹಾಕೋತೀನಿ ಹೇಳ, ನಿಂದ ಮುಗಿಲಿ ಮೊದಲು ನಿಂದ ಮುಗಿಸ್ಕೋ.
ನನ್ ಮುಗ್ದೈತೆ ಹೇಳ್ರಿ, ಅರ್ಬಿ ಹಾಕೋರಿ ನೀವು ಮೊದಲ. ರೀ ರೀ, ಬ್ಯಾಗ್ ತೋರ್ಲ.
ಪೆಟ್ನಂದ್ರ ನಿನ್ ಕಿವಿಗಡ್ಡಿ ಕೊಯ್ ಅಂದಿತ್ತು, ಬ್ಯಾಗ್ ತಗೋತ ಅಂಟಕ್ಕೆ ನೀನ ನಾನ ಒಮ್ಮೆ ತಲೆ ಮ್ಯಾಗ ಇಟ್ಕೊಂಡ್ ನಡಿ.
ರೀ ತೋರಿ, ವಾಜ್ ಆಗೈತಿ.
ಒಮ್ಮೆ ಅಲ್ಲಿ ಊರ್ ಬರ್ತಾನ ನೀ ಹಿಡ್ಕೋ, ಮನಿ ಬರೋ ಮುಂದೆ ನಾ ಹಿಡ್ಕೋತೇನತ್ತ. ಅಲ್ಲ ನಿಮ್ಮ ತೋಟದ ಮುಂದಿಟ್ಟು ಗಾಡಿ ನಿಂತಾವು, ಮತ್ತ ಆಳ್ಗಳು ಭಾರಿ ಹಚ್ಚಿರ್ಬೇಕು ನಿಮ್ಮಪ್ಪ.
ಏನ್ ಮಾಡ್ಯಾನ ಯಾರಕೊಂಡ್ರಿ ಅಪ್ಪ?
ಏಯ್ ಆಳ್ ಹಚ್ಚಿರ್ಬೇಕು, ಸುಮ್ಮನೆ ಗಡ್ಬಡ್ ಮಾಡ್ತಿ. ಅಲ್ಲಿ ಊರಾಗ ಇಳೋದು, ಮನಿಗ್ ಹೋಗಿ ಬ್ಯಾಗ್ ಅದಿಟ್ಟು ಬರ್ತಿದ್ದಿಲ್ಲ.
ಅಯ್ಯ, ಊರಾಗ ಹೋಗಿ ಏನ್ ಮಾಡೋದೈತ್ರಿ? ಇಲ್ಲೇ ಹೊಲ್ದಾಗ ಇರೋದೈತ್ರಿ ಈಗ 4 ದಿನ.
4 ದಿವಸ ಇಲ್ಲೇ ಬಾ ಮಗಳ, ಬೀಳಕತ್ತಿ ನೀನ, ಬಿಟ್ಟು ಹೋಗ್ತೀನಿ ನಿನಗ.
ಹಾ, ಬಿಟ್ಟು ಹೊಲಕ್ ಬಿಡ್ತಾರ ಯಾರ್ರಿ ನಿಮಗ?
ಹಾ.
ಆ ಹಾ ಹಾ ಆಯ್ತಪ್ಪ, ಒಣಕೊಂಡ್ ನಡೀತಾ. ಹಾ, ಇವು ಗಡ್ಡಿ ನೋಡಿದ್ರ ಮಾರಬಾರ್ದು ಅನಸ್ತದ. ಸುಮ್ ಎಲ್ಲಿ ನಾನ ಇಟ್ಕೊಳ್ಳೇನಂತಿನ್ನ, ನಾನ ಇಟ್ಕೊಂಡು ನಾನ ತಿನ್ನಕತ್ತಿದ್ರು ಒಂದ್ ಎರಡು ಮೊಳ ಎತ್ತರ ಯಾಕೆ ಆಗಬಾರ್ದು ಅಂತಿನ್ನ. ಮಾರಾಟ ಮಾಡಕ್ ಮನಸ್ಸ ಇಲ್ಲ, ಏನ್ ಮಾಡುದು? ಎಲ್ಲಿ 2 ದಿನದಾಗ ಶೆಡ್ಜಿ ಬರ್ಲಿಲ್ಲ ಅಂದ್ರೆ ಉಳ್ಳಾಗಡ್ಡಿ ಲಾಭ <laughs> ಹಿಂಗ ಹೋಗುತ್ತೆ.
ಏ ಇಲ್ಲೇನ್ ಕಿತ್ಲಾಕ್ ಬಂದಿ ನೋಡಿ, ಇಲ್ಲಿ ಎಲ್ಲ ಕಿತ್ತಿಟ್ಟಾರ ಉಳ್ಳಾಗಡ್ಡಿನಿ. ಏನ್ ಕಿತ್ತಿ ಇಲ್ಲಿ?
ಅಯ್ಯ ಅಯ್ಯ, ಇಲ್ಲೇನ್ ನೋಡ್ತೀರಿ? ಇನ್ನ ಮುಂದ್ ಇದ್ದಿರ್ಬೇಕ್ ನಡ್ರಿ ಅಲ್ಲಿ.
ಇನ್ನ ಐತೆ ಉಳ್ಳಾಗಡ್ಡಿ ಬಾಳ ಹಾಕ್ಯಾರ ಏನು?
ಹಾ ಮತ್ರಿ. ಹಾ, ಅಪ್ಪನೇ ಸುಮ್ ಮಾಡ್ರಿ ಏನ್?
ಇಡು ಇಡು ಬ್ಯಾಗ್ ಇಡು, ನಡಿ ಒಳಗಲ್ಲಿ.
ಅಯ್ಯ, ಬಡ ಬಡ ಬರ್ರಿ, ನೋಡ್ರಿ ನಾವ್ ಅಪ್ಪ ಎಟ್ಟ ಹಾಳ್ ಹಚ್ಚಾನ.
ಈ ತಾಳ ಇರ್ಲಕ್ಕಾಗಿ ನೀ ಅದಕ್ ಬಂದಿ ಇಲ್ಲಿ ಬಿಸ್ಲಾಗ?
ನಿಮ್ನ ಇಲ್ಲಿ ಉಳ್ಳಾಗಡ್ಡಿ ಹೊಲ್ದಾಗ ಡೊಗ್ಗುಸಾಕ್ ಬಂದೀನಿ ನಿಮ್ಗೆ.
ಹಾ, ನಿಮ್ಮ ಅಪ್ಪನ ನಿನ್ನ ದೋಸ್ತಕ್ಕಿನಿಲ್ಲ.
ಅಲ್ಲೇ ಎಂತ ಬಿಸಿಲಾಗ ಬಂತು ನನ್ನ ಮಗಳು. ಅವ ನೋಡೋ ಬಾಲಂಗೋಶಿ ಅಳಿಯ ನೆಳ್ಳಾಗ ಕರ್ಕೊಂಡು ಬರ್ಬೇಕನ್ನೋದು ಗೊತ್ತಾಗುತ್ತಿಲ್ಲ ಅವಾಗ. ಬರ್ಲಿ ಬರ್ಲಿ. ಈಗ ಬಂದೆ ಅವ?
ಹ್ಞೂನಪ್ಪ.
ವಾ ವಾ ವಾ, ಏನವ್ವ ಬಿಸಿಲಾಗ ಬಂದ್ಯಲ್ಲ ಕೊಡಿ. ಹೋಗು, ಅಲ್ಲೇ ಕಲ್ಲಂಗಡಿ ಹಣ್ಣು ಐತ್ ನೋಡು, ಹೋಳ್ಕೊಂಡು ತಿನ್ನೋಗು, ತಂಪಾಗುತ್ತ.
ಮತ್ ಏನ್ ಮಾಡೋದು? ಹಾ. ಹಾ. ಹ್ಞೂನಪ್ಪ.
ಹಾ, ಮತ್ತೇನ್ ಬಾ ಅಳಿಯ, ನೀನು ಬಂದಿಯಲ್ಲ, ತೋ ಬಾ.
ಕಣ್ಣಿಗೆ ಕಾಣಿಸ್ಲತ್ತೀನಿ ಬರೋಣ, ನಿಮ್ಮ ಮಗಳಿಗೆ ಅಟ್ಟೆ ಮಾತಾಡ್ಸ್ಲತ್ತೀರಿ.
ಅದಕ್ಕಂತನ ಮಾವನ ಗಡ್ಡಿ ಮನಗಂಡ ನೀನು ಸಂಬಂಧ ಬೆಳೆಸಿನಿ ಪಾಯಪ್ಪ. ಹಾ, ಮಾವನ ಗಡ್ಡಿ ನೋಡಾಕ ಬಂದ್ಯಾನು? ನೋಡ, ಒಂದೊಂದು ಗಡ್ಡಿ ಕೈಗೆ ಅಂಬ್ರಂಗಿಲ್ಲ, ಕುಂತು ಇಲ್ಲೇ ಹೋಳ್ಕೊಂಡು ತಿನ್ನು, ತಂಪಾಗುತ್ತ ಆಯಪ್ಪ. ಹ್ಮ್, ಮನುಷ್ಯನು ಚಿಗುರ ಆಗ್ತಿದಿ, ಮೊದಲ ಸೊರಿಗೆ ಸೊರಿಗೆ ಸಣ್ಣ ಆಗಿದಿ, ಅವನಷ್ಟು ತಿನ್ನು.
ಏನ್ರಿ ಅದಿರಿ ಇಲ್ಲ ಒಂದ್ ಸ್ವಲ್ಪ ಲೆಕ್ಕದಾಗ ಅಲ್ಲ, ಮನಿಗ್ ಬಂದ್ ಹಳ್ಯಾಗ ಉಳ್ಳಾಗಡ್ಡಿ ತಿನ್ನಿಸ್ತ್ರ. ನಾ ಇಲ್ಲೇನ್ ಗಡ್ಡಿ ಪಡ್ಡಿ ತಿನ್ಲಾಕ್ ಬಂದಿಲ್ಲ, ನಿಮ್ ಗಡ್ಡಿ ನೀವೇ ತಿನ್ರಿ. ಈಕಿ ಬಾಳ ಅವಸರ ಅವಸರ ಮಾಡ್ಲತ್ತಿಳ, ಗಡ್ಬಡ್ ಮಾಡ್ಲತ್ತಿಳ, ಅದ್ರ ಸಂಬಂಧ ಬಿಟ್ಟು ಹೋಗ್ಬೇಕಂತ ಬಂದಿನಿ. ಬಂದಾಳ 2 ದಿನ ಇಟ್ಕೊಂಡು ಹೊಳ್ಳಿ ಕಳಿಸ್ರಿ ನೀವ.
ಅಯ್ಯಯ್ಯಯ್ಯ, ಎಂತ ಮಾತು ಮಾತಾಡ್ತಿಲ್ಲ ಅಳಿಯ. ಲೇ, ಇಷ್ಟೆಲ್ಲ ಆಡಂಬರ ಮಾಡಿದ್ದು ಯಾರಿಗೆ? ನನ್ನ ಮಗಳು ಒಬ್ಬಾಕೆ ಅದಾಳಿಲ್ಲ, ನನಗೇನು ಗಂಡ್ಮಗ ಅದಾನ ಅಳಿಯ? ನಿನಗಲ್ಲೇ ಇವೆಲ್ಲ. ಇವು ಓಸು ಯಾರಿಗೆ? ಉಳ್ಳಾಗಡ್ಡಿ ಓಸು ನಿನಗ ಬೆಕ್ಕದಂಗ ಗಾವಾಗ್ಲಿ ಅಂತೇಳಿ ಇಟ್ಟಿನ ನಾನು, ಹಂಗ ಮಾರ್ಲಾರ್ದ.
ಯಪ್ಪ, ಅದಕ್ ಏನ್ ಗೊತ್ತೈತಿ ಉಳ್ಳಾಗಡ್ಡಿ ರುಚಿ? ಊಟ ಊಟ ಕೂತ ಉಳ್ಳಾಗಡ್ಡಿ ಕೊಡ್ತೀನಿ ನೋಡು, ಬೀಸ್ ಒಗಿತೈತಿ ತಿನ್ನಾಲ ತಂದ್.
ತಿನ್ನುದಿಲ್ಲನು? ಹಂಗ್ಯಾಕ್ ಮಾಡ್ತಿಲ್ಲ ಮಗನ? ಇದು ಅಂದ್ರೆ ಏನಂತ ತಿಳಿದಿ? ಮಕ್ಕಳ ಬೀಜ ಟಾನಿಕ್ ಟಾನಿಕ್. ದಿನಕ್ಕ 3 ಉಳ್ಳಾಗಡ್ಡಿ ತಿಂದಿ ಅಂದ್ರೆ ಅವನವನ ಮಕ್ಕಳನ್ನ ಹಡಿತಿಲೆ, ವರ್ಷಕ್ಕೊಂದು ಒಗಿತಿ ನೋಡಿ, ಡಜನ್ ಡಜನ್ ಮಕ್ಕಳಾಗ್ತಾವು.
ಬ್ಯಾಡ ಬ್ಯಾಡ್ರಿ,
ಅವಾಗ ಮೊಮ್ಮಕ್ಕಳನ್ನ ನಾನೇ ಆಡ್ಸಾವಲೇ.
ನಿಮ್ಮ ಟಾನಿಕ ನಿಮ್ ಬಲ್ಲೇ ಇರ್ಲಿ, ನಮ್ಗೇನ್ ಇದ್ರ ರುಚಿ ಬ್ಯಾಡ. 2 ದಿನ ಇಟ್ಕೊಂಡ ಕಳಿಸ್ರಿ, ನಾ ಹೊಕ್ಕಿ, ನನ್ ಕೆಲಸ ಅದಾವ.
ಏನ್ ಹುಚ್ಚ ಐತಿ ಬೇ ಇದು? ಇದಕ್ಕೆ ಚೊಲೋದ್ ಕೇಳಿದ್ರೆ ಒಳ್ಳೇದಕ್ಕೆ ಅಲ್ಲ ಅಂತ ಹೆಂಗಿದು?
ಹಂಗೆಪ್ಪ ಅದು.
ನಾವು ನಿನಗೂ ಗೊತ್ತಾಗಂಗಿಲ್ಲ. ರಾತ್ರಿ ಮಕ್ಕೊಂಡೇ ಇರ್ತಾನಲ್ಲ, ನಿದ್ದೆ ಹತ್ತಿದಾಗ ಉಳ್ಳಾಗಡ್ಡಿ ಹೋಳಿ ಅವನಿಗೆ ವಾಸನೆ ತೋರ್ಸು. ಮುಂಜಾನೆ ಅನ್ನೋದ್ರಾಗ ನೋಡು, ಅವನವನ ತಪ್ಪಲಾನು ಉಳ್ದಿರಂಗಿಲ್ಲ, ಆ ನಮನಿ ತಿಂತಾನವ.
ಹಂಗತ್ಯಾಪ?
ನೋಡಿ, ಉಳ್ಳಾಗಡ್ಡಿ ಗಜ್ಜ ಅಂದ್ರ ಹಗರಲ್ಲ. ಕೋಳಿಗಳು ಮತ್ತೆ ಕೋಳಿಗಳು ಏನ್ ತಿಂತಾವು? ಇವಾಗ ಉಳ್ಳಾಗಡ್ಡಿ ತಿಂದ ಆ ನಮನಿ ಟಾನಿಕ್ ಆಗಿರ್ತಾವು, ಮಂದಿ ಹೊಟ್ಯಾಗ ಹೋಗಿ ಸುಖ ಪಡಿಸ್ತಾವು. ನಿನಗ್ ತಿಳಿಯಂಗಿಲ್ಲ. ಹಂಗ ಮಾಡಿ ಹೋಳದೈತೆ, ರಾತ್ರಿ ನಿದ್ದೆ ಹತ್ತಿದಾಗ ಮೂಸಿ ತೋರ್ಸುದೈತಿ, ಹೋಳದೈತೆ, ರಾತ್ರಿ ಮಕ್ಕೊಂಡಾಗ ಮೂಸಿ ತೋರ್ಸುದೈತಿ. ನೋಡಿ ಗಜ್ಜ ಅದ್ರದ್ದು.
ನೋಡಪ್ಪ, ಹೆಂಗೂ ಬಂದಿದಿ, 4 ದಿನ ಇದ್ದು ಹೋಗು. ಯಾಕಂದ್ರೆ ಆಳುಗಳು ಕಿತ್ತಾಕತ್ತೇವು, ಕೊಯ್ಯಾಕತ್ತೇವು, ಅವನ್ನೆಲ್ಲ ನೋಡ್ಕೊಂತ ನೀನು ಇಲ್ಲೇ ಒಂದ್ ಜರ ಕೆಲಸ ಮಾಡ್ಕೊಂತಿದ್ದೆ ಅಂದ್ರೆ ನಾಳೆ ನಿನಗೂ ಅನುಕೂಲ ಆಗ್ತದ.
ಏ ಆಗೋದಿಲ್ರಿ, ನಮಗ ಹೊಲ್ದಾಗ ಅದು ದುಡಿಯೋದ್ ಆಗಂಗಿಲ್ಲ. ಏ ಆಗೋದಿಲ್ರಿ, ನೀವು ಮಾಡ್ರಿ. ಈ ಮಗಳ ತಗೊಂಬ ಅಂದಿರಿ, ತಂದ್ ಬಿಟ್ಟಿನಿ. ಕಿತ್ತುದು ಕೊಯ್ಯೋದು ಮಾಡ್ರಿ, 2 ದಿನ ಇಟ್ಕೊಂಡ್ ಕಳಿಸ್ಬಿಡ್ರಿ.
ಏ ಏನು ಹುಚ್ಚು ನನ್ನ ಮಗ ಅದಿಲ್ಲಿ, ಹೊಲ್ದಾಗ ದುಡಿಬೇಕಲೇ. ಹಿರಿಯರು ಒಂದು ಮಾತು ಹೇಳ್ಯಾರ ಗೊತ್ತದಾನು?
ಏನ್ ಹೇಳ್ಯಾರ?
ಕೈ ಕೆಸರಾದ್ರೆ ಬಾಯಿ ಮೊಸರು, ಅಲ್ಲ ಅಲ್ಲ ಬಾಯಿ ಮುಸುರಿ ಅಂತೇಳಿ.
ಏ ಮರ, ನೀ ಏನ್ ಮುಸ್ರಿರೇ ಮಾಡ್ಕೊ, ಏನ್ರ ಮಾಡ್ಕೊ. ಏ ನನಗ ಶಾಸ್ತ್ರ ಹೇಳ್ತೀರೇನೆ? ಕೈ ಕೆಸರ ಮುಸುರಿ ಮಸರ ಹೋಗೋ ಪಿಸರ, ಯಾವ ದುಡಿತಾನೆ ಇಲ್ಲಿ? ಏಯ್ ಅಲ್ಲಿ ಪತ್ರ ಸಡ್ನಾಗ ಇರ್ತೀನಿ ಬಾ, ನಿತ್ತಾರ ಪುರಾಣ ಹೇಳ್ಕೊತಿಲ್ಲಿ.
ಏನಂತಾನ ಬಿ ಅವ?
ನಡಿಯಪ್ಪ, ಅದ್ರದ್ ಏನ್ ಹಚ್ಚಿ ಹಂಗೆ ಒಟಾಸ್ತಾನವ. ನಡಿ, ನಾವ್ ಕಿತ್ತಾಕ್ ಹೋಗೋಣ.
ಯಾರು?
ನಾವು.
ನಾವ ಏನು ಹುಚ್ಚದಿ ಬೇಣಿ? ನಾ ಎಂದಾರ ಕಿತ್ತಿನೇನು ಮತ್ತೆ ಇವ್ರೆಲ್ಲ ಕಿತ್ತಾಕ ತಂದಿನಿಲ್ಲ. ನಡಿವ ನಡಿ. ಅವು ಸಣ್ಣ ಗಡ್ಡಿ ದೊಡ್ಡ ಗಡ್ಡಿ ಯಾವ್ಯಾವು ಕುಲ್ಲ ಮಾಡಿ ಮಾಡಿ ಇಡು. ಆ ನೋಡಲ್ಲಿ ಹಂಗ ದುಡಿತಾರ ಹಿರಿಯರು.
ಹಾ.
ಅವನು ಅವಾಗೇನಾಗ್ಯದನ ನಿನ್ ಗಂಡಗ ಒಂದೆರಡು ಬುಟ್ಟಿ ಹಾಕಿ ಹೋಗ್ಲಿಲ್ಲ ನೋಡ್ ಕಡಿಗೆ. ಮಂದಿದ ನೋಡ್ಕೊಂತ ಹೋದವ ಕುಂದ್ರು. ಹಾ ಸಣ್ಣ ಅಂದ್ರ ಈಗ ಇಂತಿಂತಾವ ಆಯವ, ಇವನ್ ಬ್ಯಾರೆ ಮಾಡು, ಈಗ ಇವನ್ ಬ್ಯಾರೆ ಮಾಡು ಆಯವ.
ಹಾಪ. ಹಾಪ.
ಓ ಆಟೋರ್ ಮಾಡು. ಯಾವ ನನಗರ ಯಾರದಾರ ಬಿ, ನೀನ್ ಒಬ್ಬಕ್ಕೆ ಹೌದಲ್ಲ, ಮತ್ತೆ ಅಷ್ಟು ಗಳಿಸಿದ್ದು ನಿನಗ ಆಗ್ತದಿಲ್ಲ.
ಹ್ಮ್.
ಹೇಳ ಅವಾಗ ನಿನ್ ಗಂಡುಗ ಹೇಳು, ಒಂದ್ 4 ದಿನ ಇದ್ದು ಅವಾಗೇನ್ ಮಾಡ್ಬೇಡ ಅಂತ ಹೇಳು. ಆಳುಗಳು ಚಲ್ತಾವು ಆಗ್ತಾವು, ಕೊಯ್ತಾರ ಕಿತ್ತಾರ ಎಲ್ಲ ಮಾಡ್ತಾರ. ಇಲ್ಲ ಸುಮ್ ಮುಂದೆ ನೋಡ್ಕೊಂತ ನಿಂದ್ರ ಅಂತ ಹೇಳ ಅವಾಗ.
ಏ ಅಪ್ಪ, ನಾ ಎಲ್ಲಾ ಹೇಳೇ ಕರ್ಕೊಂಡ್ ಬಂದಿನಿ ಹೇಳ ಅವನಿಗೆ. 4 ದಿನ ಇರ್ತೀನ ತಂದಾನ ಅವನು, ಸುಮ್ ಆಡತಾನವ ನಿನ್ ಮುಂದ್ ಹಂಗ.
ನನಗಂದ್ರ ಹಿಂಗ್ ಮಾಡ್ತಾನಲ್ಲ ಅವ.
ಹಾ, ನಾನ್ ಬಿಟ್ಟ ಏನ್ ಇರ್ತಾನವ?
ಹ್ಞೂ ಇರಂಗಿಲ್ಲ.
ಇಲ್ಲೇ ಇರ್ತಾನ ನೋಡಿ, ಗಿಡದ ಬಡ್ಡ್ಯಾಗ ಕೂತಿರ್ತಾನ.
ಹೌದವ್ವ, ಹ್ಞೂ ಚಲೋ ಅದ. ಅವಂದು ಒಂದು ಪ್ರೊಡಕ್ಷನ್ ಐತೆ ಅಂತಲ್ಲ, ಅದ ದಾನೇಶ್ವರಿ ಕಂಪನಿ.
ಏನ? ಹೌದಪ್ಪ, ಆ ಕನ್ನಾಳ ಅಪ್ಪು ಇಲ್ಲ, ಅವ ಇವ ಪಾರ್ಟ್ನರ್ ಮ್ಯಾಗ ಮಾಡಾತಿರ.
ಹ್ಞೂ ಹ್ಞೂ
ಅದ್ ಏನಾಯ್ತು ಗೊತ್ತಿಲ್ಲ, ಆ ಅಪ್ಪನ್ ಬಿಡಿಸಿ ಇವ ಒಬ್ನೇ ಮಾಡಾತಾನ.
ಹೌದಾ ತಂಗಿ? ಅದ್ರಾಗ ಲಾಭ ಬಾಳ ಇರ್ಬೇಕು ಬಿಡುವ.
ಯಾರು ಕುಣ್ಯಪ್ಪ, ಅವನಿಗೆ ಗೊತ್ತ, ಬರೇ ಅದೇ ನನಸ್ತಾನ ಅವಾರೇ.
ಅವ ಲಾಭ ಐತಂತನ ಗಂಟು ಬೀಳ್ತಾನವ. ನಿನ್ನ ಗಂಡ ಏನ ಹಗರ ಅಲ್ಲದು. ಅಯ್ಯಯ್ಯ, ಯಾವ್ದಾರ ಒಂದು ಪ್ರೊಡಕ್ಷನ್ ತೋರಿಸಿದಿ ಅಲ್ಲಿ ಹೋದ್ನ ಲಾಭಕ್ಕ, ಅದ್ರಾಗ ಲಾಭನೂ ಅಷ್ಟೇ ಐತೆ ಮತ್ತೆ ಲುಕ್ಷಾನಿನೂ ಅಷ್ಟೇ ಐತೆ. ಅದಕ್ಕ ನಿನ್ನ ಗಂಡಗೆ ಹೇಳು, ಏನಾರ ಮಾಡಿ ಅದನ್ನೆಲ್ಲ ಬಿಟ್ಟು ಆರಾಮ ಇಲ್ಲೇ ಉಳ್ಳಾಗಡ್ಡಿಗೆ ಬಾ ಅನ್ನು.
ಹಂಗೆ ಹೇಳ್ತೀನಿ ತಡಿಯಪ್ಪ ನಾನು.
ಹ್ಮ್ ಬುದ್ಧಿ ಮಾತು ಹೇಳೋದು ಕಲಿಜಾರ ಗಂಡಗ. ಏನಾರ ಮಾಡಿ ಅವನಿಗೆ ದಾರಿಗೆ ಹಚ್ಚು, ಸುಮ್ಮನೆ ಕುಂದ್ರಬೇಡ. ಪ್ರೊಡಕ್ಷನ್ ಪ್ರೊಡಕ್ಷನ್ ಅಂತ ಹಾರಾಡ್ಸ್ಬೇಡ. ನೀ ಇಲ್ಲೇ ಕುಂದ್ರು, ಅವಿಷ್ಟು ಗೋಳೆ ಮಾಡಕ್ ಹಚ್ಚುತ್ತೀನಿ.
ಯಪ್ಪ, ಯಪ್ಪ, ನಿಲ್ಲೇರು, ನಾ ಹೋಗಿ ನನ್ ಗಂಡನ್ ಕರ್ಕೊಂಡ್ ಬರ್ತೇನೆ.
ಹೋಗ್ ಹೋಗು, ಕರ್ಕೊಂಡು ಬಾ. ಏನದ ಹಂಗ ಮತ್ ಯಾವ್ದಾರ ಗುಂಗ್ ಹಿಡಿದ್ ಕೇಸಿ ಹೋದ್ಗಿದ್ದಿತ್ತು ಊರಿಗೆ. 4 ದಿನ ಇರಾಕ ತೊಂಬ ಅವನ್ನ ಆವ.
ಏ ರೀ, ಏನ್ರಿ, ನಡ್ರಿ ಅಲ್ಲಿ ಹೊಲ್ದಾಗ, ಇಲ್ಯಾಗ ಬಂದ್ ಕೂತ್ರಿ?
ಏನ್ ಮಾಡ್ಲಿ ಅಲ್ಲಿ ಬಂದ? ಇರಂಗಿಲ್ಲ, ಹಿರೇ ಮನುಷ್ಯ ಅದಾನ. ಆ ಟಾಳ್ಗಳ ಮುಂದೆ ನಿಮ್ಮ ಅಪ್ಪ ಅಬ್ರು ತೆಗಿತಾನಂದ್ರ ಹಳ್ಯಾಗ ಮರ್ಯಾದೆ ಹೆಂಗ್ ಕೊಡ್ಬೇಕು ಅನ್ನೋದು ಮೊದಲು ಕಲಸ, ಅವಾಗ ಇಲ್ಲಿ ಇರ್ತೇನೆ. ಆ ನಿನ್ನ ಇರಂಗಿಲ್ಲನ? ಹೊಟ್ಟಿಗೇನ ಅನ್ನ ತಿಂತಾನ, ಉಳ್ಳಾಗಡ್ಡಿ ತಿಂತಾನ?
ಇರ್ಲಿ ಹೇಳ್ರಿ, ಮಾವ ಅದಾನ ಅಂದ್ರ ಏನಾಯ್ತು? ಇಲ್ಲೇನ್ ಕುಂದಿರ್ತೀರಿ? ಬರ್ರಿ, ಅಲ್ಲೇ ಕುಂದ್ರೋಣತ್ತ.
ಈಗೇನ್ ಕುಂಡಿರ್ತಿ ಅಲ್ಲಿ? ಬಿಸಿಲು ಭಾಳ ಐತಿ, ಬಾ ನೀನೇ ಈ ಕಡೆ. ಇಲ್ಲೇ ಕುಂಡ್ರ ಬಾ, ಹಿಂದಗಡೆ ಹೋಗುನತ್ತ. ಅಲ್ಲೇನ ಕುಂಡಿರ್ತಿ ಹೋಗಿ ಬಿಸಿಲಾಗ?